ಸರಣಿ ಕಳ್ಳತನದ ಪ್ರಕರಣಗಳ ಬೆನ್ನಟ್ಟಿದ ಗೌರಿಬಿದನೂರು ನಗರ ಠಾಣೆಯ ಪೊಲೀಸರು ನಾಲ್ವರು ಆರೋಪಿಗಳನ್ನ ಬಂಧಿಸಿ ಜೈಲಿಗೆ ಕಳುಹಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಗೌರಿಬಿದನೂರು ನಗರದಲ್ಲಿ ಕಳೆದ ಎರಡು ತಿಂಗಳಿನಿಂದ ಕಳ್ಳತನಗಳು ಹೆಚ್ಚಾಗಿದ್ದು ಜನರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದ್ದು ಇದೀಗ ನಿಟ್ಟುಸಿರು ಬಿಡುವಂತಾಗಿದೆ. ನಗರದ ಹಲವು ಕಡೆ ಅಂಗಡಿಗಳಲ್ಲಿ ಕಳ್ಳತನ ಮಾಡಿ ಜನರ ನಿದ್ದೆಗೆಡಿಸಿದ್ದ ನಾಲ್ಕು ಜನರನ್ನ ನಗರ ಠಾಣೆಯ ಪೊಲೀಸರು ಬುಧವಾರ ಬಂಧಿಸಿದ್ದಾರೆ. ಗೌರಿಬಿದನೂರು ನಗರದ ನಾಗಪ್ಪ ಬ್ಲಾಕ್ ಬಳಿ ಪೊಲೀಸರ ಜೀಪನ್ನ ಕಂಡು ಓಡಿ ಹೋಗ್ತಿದ್ದವರನ್ನ ಗಮನಿಸಿದ ಪೊಲೀಸರು ಅನುಮಾನ ಬಂದು ಬೆನ್ನಟ್ಟಿ ಹಿಡಿದು ವಿಚಾರಣೆ ನಡೆಸುವ ವೇಳೆ ನಾಲ್ಕು ಜನರು ಕಳ್ಳರೆಂದು ತಿಳಿದುಬಂದಿದೆ. ಇವರು ದೇವಸ್ಥಾನ, ಅಂಗಡಿ, ಕಾರ್ ಮತ್ತು ಲಾರಿಗಳ ಬ್ಯಾಟರಿಗಳನ್ನು ಕದ್ದು ಜೀವನ ನಡೆಸುತ್ತಿದ್ದೇವೆ ಅಂತ ಪೊಲೀಸರ ವಿಚಾರಣೆ ವೇಳೆ ತಪ್ಪೊಪ್ಪಿಕೊಂಡಿದ್ದಾರೆ. ಬಂಧಿತರು ಗೌರಿಬಿದನೂರು ನಗರದ ನೆಹರೂಜಿ ಕಾಲೋನಿ ವಾಸಿಗಳಾದ ಬಾಲಪ್ಪ ಆಂಡಲು, ಮಂಜುನಾಥ್ ಸೂರಿ, ನಾಗಪ್ಪ ಪಾಪಿಳ್ಳಿ ಹಾಗೂ ಹಿಂದೂಪುರ ವಾಸಿ ಚರಣ್ ಅಂತ ಹೇಳಲಾಗ್ತಿದೆ. ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್ ನೇತೃತ್ವದಲ್ಲಿ ಗೌರಿಬಿದನೂರು ನಗರ ಠಾಣೆಯ ಪಿಎಸ್ಐ ಗೋಪಾಲ್, ಅಪರಾಧ ಪಿಎಸ್ಐ ಚಂದ್ರಕಲಾ, ಸಿಬ್ಬಂದಿಗಳಾದ ಶ್ರೀರಾಮಯ್ಯ, ಶಿವಶಂಕರ್, ವಿನಯ್ ಕುಮಾರ್, ಮಹಂತೇಶ್ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.